ದಲಿತ ವಸತಿ ನಿಲಯದ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ. ಪ್ರಿಯ ವೀಕ್ಷಕರೇ, ಬನ್ನಿ ನಿಮಗೆ ಒಂದು ವಿಶೇಷ ವಿಷಯದ ಚಿತ್ರಣವನ್ನ ತೋರಿಸ್ತೀವಿ. ಆ ವಿಶೇಷ ಕಥೆ ಯಾವುದು ಗೊತ್ತಾ? ಇಲ್ಲಿದೆ ನೋಡಿ, ವಸತಿ ನಿಲಯದ ವಿದ್ಯಾರ್ಥಿಗಳ ಮೇಲೆ ಅಧಿಕಾರಿಯ ದಬ್ಬಾಳಿಕೆ. ಎಸ್, ದಲಿತ ವಿದ್ಯಾರ್ಥಿಗಳಿಗೆ ಉಳಿಗಾಲವೇ ಇಲ್ಲ. ಸಂರಕ್ಷಣೆ ಮಾಡುವ ಅಧಿಕಾರಿಯೇ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯವನ್ನ ಮಾಡುತ್ತಿದ್ದಾರೆ. ಅಸಲಿ ವಿಷಯ ಏನು ಗೊತ್ತಾ? ವಸತಿ ನಿಲಯದ ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿ ಆಗುವ ತೊಂದರೆಗಳು ಮತ್ತು ಮೂಲಭೂತ ಸೌಲಭ್ಯಗಳ ಬಗ್ಗೆ ಹಾಗೂ ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ತಿಳಿಸಲು ಹೋದ್ರೆ ಅಧಿಕಾರಿ ಮಾತನಾಡುವ ವೈಖರಿಯೇ ಬೇರೆ. ಅದು ಏನು ಗೊತ್ತೇ? ದರ್ಪದಿಂದ ಅವರನ್ನ ವಸತಿ ನಿಲಯದಿಂದ ಹೊರಗೆ ಹಾಕುವ ಮನಸ್ಥಿತಿಯನ್ನ ತೋರುತ್ತಾರೆ. ಆ ವ್ಯಕ್ತಿ ಯಾರು ಗೊತ್ತಾ? ಅವರೇ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಹೇಶ್ ಪೋದ್ದಾರ್ ಮಹಾನುಭಾವ. ಈ ಮಹಾನುಭಾವನ ಗುಣಗಾನ ಕೇಳಿದ್ರೆ ನೀವೆಲ್ಲ ಬೆರಗಾಗ್ತೀರಾ. ಅದು ಏನು ಗೊತ್ತಾ? ದಲಿತ ವಿದ್ಯಾರ್ಥಿಗಳು ಎಂದ್ರೆ ಇವನಿಗೆ ನಿರ್ಲಕ್ಷ್ಯ, ಅವರ ಮೇಲೆ ಏನೋ ಒಂದು ಅಸಡ್ಡೆ ಮನೋಭಾವ. ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಆ ವಿದ್ಯಾರ್ಥಿಗಳು ಸಮಸ್ಯೆಯನ್ನ ಹೇಳಲು ಹೋದ್ರೆ ಅವರ ಮೇಲೆ ಅಧಿಕಾರದ ದರ್ಪ ತೋರಿಸ್ತಾನೆ. ಆ ಮುಗ್ಧ ಮನಸ್ಸುಗಳ ಜೊತೆ ಹುಡುಗಾಟ ಆಡುತ್ತಾನೆ, ಅವರ ಭವಿಷ್ಯದ ಜೊತೆ ಆಟವಾಡುತ್ತಾನೆ. ಪರೀಕ್ಷೆ ಸಮೀಪಿಸಿರುವ ಈ ಸಮಯದಲ್ಲಿ ಅವರನ್ನ ಹೊರಗೆ ಹಾಕುವಂತೆ ಬೆದರಿಕೆ ಹಾಕ್ತಾನೆ. ಈ ಸಮಯದಲ್ಲಿ ದೇವರಂತೆ ಬಂದ ಕರ್ನಾಟಕ ರಾಜ್ಯ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ವಾಯ್ ಚಲವಾದಿಯವರು ಇಲಾಖೆಯ ಉಪನಿರ್ದೇಶಕ ಮಹೇಶ್ ಪೋದ್ದಾರ್ ಮಹಾನುಭಾವನನ್ನ ತರಾಟೆಗೆ ತೆಗೆದುಕೊಂಡಾಗ ನಿದ್ದೆಯಿಂದ ಎಚ್ಚರಗೊಂಡವನಂತೆ ಎಚ್ಚರಗೊಂಡು ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಶೀಘ್ರದಲ್ಲಿ ಬಗೆಹರಿಸುತ್ತೇನೆ ಅಂತ ಆಶ್ವಾಸನೆ ನೀಡಿದರು. ಜೊತೆಗೆ ಮೊಸಳೆಯಂತೆ ಮುಖ ಮಾಡಿ ಕ್ಷಮೆ ಯಾಚಿಸಿದ್ರು. ಇಂಥ ಅಧಿಕಾರಿಗಳು ನಿಮ್ಮ ಸುತ್ತಮುತ್ತಲೂ ಇರುವುದನ್ನ ಗಮನಿಸಿ ಪ್ರತಿಯೊಬ್ಬರೂ ಅನ್ಯಾಯವಾದ ವಿದ್ಯಾರ್ಥಿಗಳ ಬೆಂಬಲವಾಗಿರಲು ನಾವು ನೀವು ಪ್ರಯತ್ನಿಸೋಣ. ನಿಮಗೆ ನ್ಯಾಯ ದೊರಕಿಸುವ ವಿಷಯದಲ್ಲಿ ನಮ್ಮ Rashtra Kranti News ಚಾನೆಲ್ ತಂಡವು ಸದಾ ನಿಮ್ಮೊಂದಿಗೆ. ವರದಿ SV Sankanagouda, Rashtra Kranti News, Gadag.
ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಮೂರು ಸಲ ಹೇಳ್ತಾರೆ, ಕೆಲಸ ಆಗಿಲ್ಲ ಅಂದ್ರೆ ನಾವು ಸುತ್ತಮುತ್ತ ಅದನ್ನ ಮಾತು ನಾವು ಪ್ರಯತ್ನ ಆಗ್ತದ. ಈಗ ಬರೋರು ಯಾರ್ದಾರ, ಈಗ ಇವರು ನಾ ಬಿಟ್ಟು ಹೋಗ್ತೀನಿ ಅಂತಾರ. ಬರಾಕ್ ಈಗ ಒಬ್ರು ನೀವು ನಾನು ನೀವು ನಾವು ನೀವು ಕೂಡೇ ಬೇಕಾದ್ರೆ ವಾರ್ಡನ್ಸ್ ಮೀಟಿಂಗ್ ತೊಗೊಂಡು ನಿಮಗೂ ನೀವೇನು DUP ಅಧ್ಯಕ್ಷರಿದ್ದೀರಿ, ನಿಮ್ಮ ಬಗ್ಗೆ ನಂಗೆ ಗೌರವ ಅದ. ಶ್ರೀನಾಥ್ ಪೂಜಾರಿ ಸರ್ ಅಂತ ಅವ್ರ ಜೊತೆ ನಾನು ಕೆಲಸ ಮಾಡೀನಿ, ನೀವು ಯಾವಾಗ ಬೇಕಾದ್ರೆ ಕೇಳ್ಬೋದು ಅವ್ರನ್ನ ಎನಿ ಟೈಮ್ ಗೊತ್ತಾರ ಸರ್ ಹೆಂಗಂತೇಳಿ. ನಮಗೂ ಅಂತರಂಗದಾಗ ಭಾಳಷ್ಟು ಅಭಿಮಾನ ಐತಿ, ಗೌರವ ಐತಿ, ನಾವು ನಮ್ಮ ಸೇವೆಯನ್ನು ಪೂಜಿಸ್ತೇವೆ. ನಾ ಹೇಳೋದೇನಂದ್ರೆ ಈಗ ವಾರ್ಡನ್ಗಳು ಎಷ್ಟು ಪ್ರಯತ್ನ ಮಾಡ್ಯಾವ ಅಂದ್ರೆ ನೀವು ಪ್ರಾಮಾಣಿಕವಾಗಿ ಹೇಳ್ತೀನಿ, ಸುಮಾರು 10 ಮಂದಿನ ಕರ್ಸಿ ಕನ್ವಿನ್ಸ್ ಮಾಡೀವಿ. ಇವ್ರನ್ನ ಕರ್ಕೊಂಡು ಕನ್ವಿನ್ಸ್ ಮಾಡೀವಿ, ಮುಂಡರಗಿ ಅವ್ರನ್ನ, ರೋಣದವ್ರನ್ನ, ಶಿರಹಟ್ಟಿ ಅವ್ರನ್ನ ಎಲ್ಲರನ್ನ ಕರೆದು ಹೇಳೀವಿ. ಪ್ರೊಫೆಷನಲ್ ಹಾಸ್ಟೆಲ್ ಅಂದ್ರೆ ಅವ್ರಿಗೆಲ್ಲ ಮೈಗೆ ಉರಿ ಬಂದಂಗೆ ಆತಾವ್ರಿ. ಯಾರು ಒಬ್ರು ಹೋಗತ್ತೆ ಇಲ್ಲ. ತಮ್ಮ ಹೆಂಡ್ರ ಮಕ್ಳ ಕಡೆ ಫೋನ್ ಹಚ್ಚಿ ಅಳಸ್ತಾರ, ತಾವು ಅಳ್ಕೋತಾರ. ಸರ್ ಆರ್ಡರ್ ಮಾಡ್ರ, ಈಗ ಎಷ್ಟು ಆರ್ಡರ್ ಮಾಡಿ ಕ್ಯಾನ್ಸಲ್ ಮಾಡಿ ಕೇಳಿ, 3-3 ಆರ್ಡರ್ ಮಾಡಿದ್ರು ಈಗ ಬಂದು ಅಳ್ಕೋತ ಕಾಲು ಹಿಡಿದು ಹೋಗ್ಯಾರ. ಸರ್ ನಮ್ಗೆ ಈಗ ಆರಾಮಿಲ್ಲ, ಈಗ ಆರಾಮಾಗ್ಯಾವ ಸರ್, ನಮ್ಗೆ BP sugar ಅದಾವ ಬಿಡ್ರಿ ಸರ್, ಅಲ್ಲಿ ಆಗಂಗಿಲ್ಲ. ಸಮಸ್ಯೆ ಏನಂದ್ರೆ ಒಬ್ಬರು ಯಾರು ಲೀಡ್ರ ಒಂದು ಕಾಲ್ ಮಾಡಿದ್ರೆ ನೀವು ಅಟೆಂಡ್ ಮಾಡ್ತೀರಿ, ನಾನು ಅಟೆಂಡ್ ಮಾಡ್ತೀನಿ. ವಾರ್ಡನ್ಗೆ ರೆಸ್ಟ್ ಸಿಗೋದು ಯಾವಾಗ ರೀ? ಬೆಳಿಗ್ಗೆ ಪಾಪ ಅವ 8ರಿಂದ ಡ್ಯೂಟಿ ಶುರು ಮಾಡಿ ರಾತ್ರಿ 8-9 ತನಕ ಡ್ಯೂಟಿ ಮಾಡ್ತಾನೆ. 9ರ ನಂತರ ಅವ್ನಿಗೆ ಫ್ಯಾಮ್ಲಿ ಐತಿ, ಅವ್ನಿಗೆ ಅವನದೇ ಆದಂಥ ಮಕ್ಳು ಅದಾವ, ಅವನದೇ ಆದಂಥ ವ್ಯವಸ್ಥೆ ಐತಿ. ಅವ ಮನ್ಯಾಗ ಒಂದು ತುತ್ತು ಸಮಾಧಾನ ಊಟ ಮಾಡಬೇಕು, ಮಾಡ್ತಾನೆ. ಆ ವ್ಯವಸ್ಥೆ ಪ್ರೊಫೆಷನಲ್ ಹಾಸ್ಟೆಲ್ ಆಗಲಿ ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಾರ್ಡನ್ಗಳಿಗೆ ಸಿಗಂಗಿಲ್ಲ. ಇವರೆಲ್ಲರೂ 7ಕ್ಕೆ 8ಕ್ಕೆ 9ಕ್ಕೆ ಯಾರು ಫೋನ್ ಮಾಡಂಗಿಲ್ಲ ರೀ. 8ರ ತನಕ ಆಲ್ಮೋಸ್ಟ್ ಆಲ್ ಫೋನ್ ಮಾಡೋರೆಲ್ಲರೂ 9ರ ನಂತರ ಫೋನ್ ಮಾಡ್ತಾರೆ. 10:30 ಆಯಿತು, 11 ಆಯಿತು, 11:30 ಆಯಿತು. ಅವಾಗ ಫೋನ್ ಮಾಡಿ ಇಲ್ಲಿ ಅದಾಗಿತ್ತು ಬರ್ರಿ, ಇಲ್ಲಿ ಆಗಿತ್ತು ಬರ್ರಿ, ಯಾರಾಗಿತ್ತು ಬರ್ರಿ, ಇದಾಗಿತ್ತು ಬರ್ರಿ. ಪಾಪ ಒಟ್ಟು ತಮ್ಮ ಜೀವನ ಬಿಟ್ಟ ಹೋಗಿ ಎಲ್ಲಿಲ್ಲ ಯಾರಿಗೂ ಆಗಂಗಿಲ್ಲ ರೀ. ಇದರಿಂದ ಸುರೇಶನ್ ಏನಾಗೈತಿ, ವಾರ್ಡನ್ಗಳು ಯಾರು ಅಲ್ಲಿ ತಗೋಕೆ ಇಷ್ಟಪಡಂಗಿಲ್ಲ. ಮತ್ತು ಏನು ಮಾಡಿದ್ರು ಕೂಡ ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ, ನೀವು ಈಗ ಅಡಿಗೆಯವರು ಕೂಡ ಹಂಗೆ ಹರಾಸ್ಮೆಂಟ್ ಆಗ್ತಾರೆ. ಅಡಿಗೆಯವರು ನೀವು 8ರಿಂದ 10 ನಾಷ್ಟಾ ಟೈಮಿಗೆ ಇಡ್ರಿ, 7ರಿಂದ 9 ನಾಷ್ಟಾ ಟೈಮಿಗೆ ಅಷ್ಟ ಎಲ್ಲರೂ ಬಂದು ನಾಷ್ಟಾ ಮಾಡಿ ಯಾರೂ ಮಾಡಿ ಹೋಗಂಗಿಲ್ಲ. 10ಕ್ಕೆ ಬರ್ತಾರೆ, 11ಕ್ಕೆ ಬರ್ತಾರೆ, ರಾತ್ರಿ 9ಕ್ಕೆ ಬರ್ತಾರೆ, 10ಕ್ಕೆ ಬರ್ತಾರೆ. ಟೈಮ್ ಟೇಬಲ್ ಇಲ್ಲ, ಶಿಸ್ತಿಲ್ಲ, ಯಾವುದೂ ಒಂದು ಪದ್ಧತಿ ಇಲ್ಲ ಅಲ್ಲಿ. ಹೆಂಗೆ ಬೇಕಾದ್ರೆ ಇನ್ನು ಕೆಲವೊಬ್ರು ಚಿಕನ್ ಊಟ ಎಲ್ಲ ಬಂದಾಗಂತೂ ವಾರ್ಡನ್ಗೆ ದೊಡ್ಡ ಚಾಲೆಂಜಿಂಗ್ ರೀ. ಎಲ್ಲರೂ ಹೆಂಗೆ ಬೇಕಾದಂಗೆ ತೊಗೊಂಡು ಹೋಗ್ತಿರ್ತಾರೆ, ಹೋದಾದ್ರೆ ಉಳಿಯಂಗಿಲ್ಲ, ಮತ್ತೆ ತರಿಸ್ಬೇಕು. ಬರೇ ಇದ ಗದ್ದಲದಾಗ ವಾರ್ಡನ್ ಏನು ದುಡಿರ್ತಾನೆ, ತನ್ನ ಲೈಫೆಲ್ಲ ಅದ್ರಾಗ ಸವಿಸ್ಬೇಕು ರೀ. ಹಿಂಗಾಗಿ ವಾರ್ಡನ್ಗಳು ಯಾಕೆ ತೊಗೊಂಗಿಲ್ಲ, ಪ್ರೊಫೆಷನಲ್ ಹಾಸ್ಟೆಲ್ ಆಗಲಿ ಕಾಲೇಜ್ ಹಾಸ್ಟೆಲ್ಗಳಾಗಲಿ ಯಾಕೆ ವಾರ್ಡನ್ಗಳು ತೊಗೊಳಕ್ಕೆ ಇಷ್ಟಪಡಂಗಿಲ್ಲ. ಮತ್ತು ಇನ್ನೊಂದು ಹೇಳೋದಂದ್ರೆ ದಯಮಾಡಿ ಎಲ್ಲ ವಾರ್ಡನ್ಗಳು ಯಾಕೆ ತೊಗೊಂಗಿಲ್ಲ ಅಂದ್ರೆ, ಈಗ ಏನದ ನಾವು ಬಜೆಟ್ ಅದು ಏನು ಬರ್ತದಲ್ಲ, ಈಗ ಏನಾಗೈತ್ರಿ ಭಾಳ ಟೈಟ್ ಆಗಿಬಿಟ್ಟದ ರೀ. ಬಯೋಮೆಟ್ರಿಕ್ ಒಂದು ಯಾವಾಗ ಮಾಡಿದ್ರಲ್ಲಿ ವಾರ್ಡನ್ಗಳು ತಾನೇ ಹೊರಗೆ ಬಿಟ್ರೆ ಎಲ್ಲೇ ಒಂದ ಎರಡು ಒಂದ ಎರಡು ಅಡಿಷನಲ್ ಮಾಡ್ತಿದ್ರು. ಈಗ ಇನ್ನೂ ಟೈಟ್ ಆಗಿಲ್ಲ ಅದು. ಇನ್ನೂ ಏನು ಏಪ್ರಿಲ್ದಿಂದ ಬರೋ ಏಪ್ರಿಲ್ದಿಂದ ಪೂರ್ತಿ ಬಯೋಮೆಟ್ರಿಕ್ಕಿಗೆ ಟ್ರೆಜರಿಗೆ ಲಿಂಕ್ ಮಾಡಕತ್ತಾರ. ಇವ್ರೇನು ಬಟನ್ ಬೈ ಸ್ಟೂಡೆಂಟ್ಸ್ ರೀ.
ಹೌದು, ಬಯೋಮೆಟ್ರಿಕ್.
ಇವು ಯಾವ ಬಿಲ್ಗಳು ನಾವು ನಾ ಇವ್ರು ಊಟ ಮಾಡದಿದ್ರು ಇಡೋದು ಸೇಮ್ ಮಾಡ್ತಿದ್ರು, ಏನೋ ಊಟ ಮಾಡ್ತಾರಪ್ಪ ಅಂತ ಹೇಳಿ ಬಿಲ್ ಮಾಡ್ಕೊಂಡು ಹೆಂಗೋ ಪಾಪ ಇವರು ಒಬ್ರು ಬರ್ತಿದ್ರು, ಇನ್ನೊಬ್ರು ಯಾರೋ ಊಟ ಮಾಡ್ತಿದ್ರು, ಹೆಂಗೋ ಅಡಿಗೆ ಮಾಡಿಸಿ ಮಾಡಿಸ್ತಿದ್ರು ಇವ್ರು. ಇನ್ನೇನಿದ್ರಿ ಅಥೆಂಟಿಕ್ ಬಯೋಮೆಟ್ರಿಷನ್ ವಿತ್ ಟ್ರೆಜರಿ ಕನೆಕ್ಷನ್ ಏಪ್ರಿಲ್ 1ರಿಂದ ಅದೇನಾರೇ ಆಯ್ತು, ಅದ್ರ ಸಲುವಾಗಿ ಇವ್ರು ಹೋರಾಟ ಮಾಡತ್ತಾರ, ಬಿಡ್ರಿ ಬ್ಯಾಡ್ರಿ ಮಾಡಬೇಡ್ರಿ, ನಮ್ಮಲ್ಲಿ ಹಾಸ್ಟೆಲ್ದಾಗೆಲ್ಲ ಹಂಗೆ ಪರಿಸ್ಥಿತಿ ಇರಂಗಿಲ್ಲ. ಬಟ್ ಕೈ ಈಗ ಊಟ ಮಾಡಿ ಒಬ್ಬ ಎಲ್ಲಿ ಬಟ್ ಒತ್ತಲಿಲ್ಲ ಅಂದ್ರೆ ಮುಗಿದು ಹೋಯ್ತಲ್ಲ ಅವ್ರ ಕತೆ. ಎಷ್ಟೋ ಹುಡುಗರಿಗೆ ನೋಡ್ರಿ, 100 ಮಕ್ಳು ಊಟ ಮಾಡಿ 50 ಮಕ್ಳು ಬಟ್ ಒತ್ತಿಲ್ಲ ಅಂದ್ರೆ 50 ಮಕ್ಳು ಅಟ್ಟ ಬಿಲ್ ಆಗೋದ್ರಂಗ ಇನ್ನು 50 ಮಕ್ಳು ಕೈಲಿಂದ ಎಲ್ಲಿ ಹಾಕಕ್ಕೆ ಸಾಧ್ಯತೆ ಅಲ್ಲಿ. ಹಿಂಗಾಗಿ ವಾರ್ಡನ್ನ ಸಾಲಗಾರ ಆಗ್ತಾನೆ.
ಈಗ ಇವ್ರದ ಎಷ್ಟು ಸಾಲಿ ಕೇಳ್ರಿ ದಿನ ಯಾಕೆ ಅವ್ರು ಮೊಟ್ಟೆ ಇದ್ದವ್ರು, ಬಾಳೆಹಣ್ಣದವರು, ಚಿಕನ್ದವರು ಇಲ್ಲಿ ಬರ್ತಾರೆ, ಅವ್ರು ಜಗಳ ತೆಗಿತಾರೆ, ನಮ್ಮ ತೆಗ್ ಬರ್ತಾರೆ. ನಾವು ಟೆಂಡರ್ದವ್ರಿಗೆ ಹೇಳಿ ಅವ್ನು ಸಂಭಾಳಿಸೋದು ಸ್ವಲ್ಪ ಟೆಕ್ನಿಕಲಿ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗಳು ಭಾಳ ಅದಾವ ವಾರ್ಡನ್ ಸುತ್ತ. ಹಿಂಗಾಗಿ ಏನಾಗೈತೆ ಅಂದ್ರೆ, ಇನ್ನು ಕೆಲವೊಂದು ಹಾಸ್ಟೆಲ್ ವ್ಯವಸ್ಥೆ ಒಳಗೆ ಏನೈತಿ, ಕೆಲವೊಂದು ಹುಡುಗರು ಶಾಣೆ ಅದಾವ, ತಿಳುವಳಿಕೆ ಅದಾವ. ಕೆಲವೊಂದು ಹುಡುಗರು ತಮ್ಮ ಪರ್ಸನಲ್ ಕೆಲಸದಾಗೆ ಅಮೌಂಟ್ ಹಾಕು, ಇವತ್ತು 5,000 ಹಾಕು, ಇವತ್ತು 2,000 ಹಾಕು, ಇವತ್ತು 3,000 ಹಾಕು ಅಂತೇಳಿ ಅವ್ರ ಪರ್ಸನಲ್ ಡಿಮ್ಯಾಂಡ್. ಅವ್ರನ್ನ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಕೆಲವೊಂದು ಹುಡುಗರು ನಿಂತು ಏನು ಬೇಕು ಬೇಕಂತ ಏನೆಲ್ಲ Create ಮಾಡಿ ಹಾಸ್ಟೆಲ್ನಾಗ ಒಂದು ಬೇರೆ ವ್ಯವಸ್ಥೆ ಮಾಡಿಸ್ಬಿಡ್ತಾರೆ.
Incoming call from Michelle Anthony identified by Truecaller.
ಇವೆಲ್ಲ ವಾರ್ಡನ್ಗಳಿಗೆ ಚಾಲೆಂಜಸ್ ಅದಾವ. ಅದಕ್ಕೆ ಇದು ಏನು ಸೊಲ್ಯೂಷನ್, ಯಾರು ವಾರ್ಡನ್ ತಗೋಕ ಇಲ್ಲ, ಯಾರು ಒಟ್ಟ ಇಲ್ಲ ಇಲ್ಲ. ಯಾರು ಒಬ್ರು ಪಾಪ ಒಬ್ರು ಹೆಣ್ಮಗಳು ಮುಂದೆ ಬಂದ್ರು, ಸುಜಾತ ಪಾಟೀಲ್ ಅಂತ ಹೇಳಿ, ಸರ್ ನಾ ತಗೋತೀನಿ ಅಂತ ಹೇಳಿ. ಅವ್ರ ಮನ್ಯಾಗ ಅವ್ರ ಗೌಡ್ರು ಅವ್ರ ಇವ್ರೆಲ್ಲ ಬೇರೆ ಮಾಡಿ ಅವ್ರ ಗಂಡದ ಬೇರೆ ಅದಾನ ಪಾಪ ಬಿಡಿಸಿದ್ವಿ. ಮತ್ತು ಲೇಡೀಸ್ ಅಲ್ಲಿ ಪ್ರೊಫೆಷನ್ ಹೋಗೋದು ಇವರೆಲ್ಲ ಅಂಡರ್ವೇರ ಬನ್ನಿನ ಮೇಲೆ ಎಲ್ಲ ಅವ್ರ ಪಾಪ ಲೇಡಿ ದೊಡ್ಡ ದೊಡ್ಡ ಮಕ್ಕಳು ಅದ್ರಿ ಎಲ್ಲ. ಹಿಂಗಾಗಿ ಈಗ ಇವ್ರನ್ನ ಬಿಡಿಸಿ ನಾವು ಈಗ ಒಂದು 3 ಮಂದಿಗೆ, ಒಂದು 10 ಮಂದಿ ಕಾಂಟ್ಯಾಕ್ಟ್ ಮಾಡಿ ನೋಡ್ರಿ, ಅವ್ರ ಹೆಸರು ಸಹಿತ ಕೇಳ್ತೀವಿ ನೋಡ್ರಿ.
ಇದು ಜಿಲ್ಲಾ ವಾರ್ಡನ್ ಸರ್ ಕೂರ್ಸಿದ್ರು ಮೀಟಿಂಗ್ನಾಗ.
ಇದು ಜಿಲ್ಲಾ ವಾರ್ಡನ್ಗಾರೆ ಒಂದೇ ಮತ್ತೆ ಎಲ್ಲಿ ತನಕ ಮಾತಾಡಿ ಅಂದ್ರೆ ವಾರ್ಡನ್ ಸಂಘದವ್ರಿಗೆ ಒಬ್ಬ ವಾರ್ಡನ್ ಸಾಹಿತ್ಯ ಬರೆದು ಕೊಡತ್ತಾನ. ಒಬ್ಬ ವಾರ್ಡನ್ ಇನ್ನೊಬ್ಬ ಬಂದು ಅವ್ನ ಪಾಪ 1 ತಿಂಗಳು 2 ತಿಂಗಳು ಬಿಡಿಸತ್ತೆ ಕೇಳಾಕತ್ತಾನ. ಅಷ್ಟು ನೀವು ವಾರ್ಡನ್ಗಳು ಮಾಡಿದ್ರೆ ಆ ವಾರ್ಡನ್ ಹೆಂಗೆ ಬರ್ತಾನೆ? ಈಗ ಆ ನಮ್ಗೆ ಚಾಲೆಂಜಸ್ ಇದೆ, ಯಾರು ಬರಾಕ್ ಒಬ್ಬರು ತಯಾರಿಲ್ಲ. ಇದು ರಮೇಶ್ ಇದ್ರೆ ಸರ್, ದೇವರಾಜ್ ಸರ್ ರೀ, ಕಮಿಷನರ್ ರಾಜೇಶ್ ಕುಮಾರ್ ಸರ್ ಮೀಟಿಂಗ್ನಾಗ ನಾನು ಹೇಳಿ, ಗದಗಕ್ಕೆ ಇರೋ ವಾರ್ಡನ್ 60 ಹಾಸ್ಟೆಲ್ ಉಳಿದಿಲ್ಲ, ಇರೋ 27 ಮಂದಿ ವಾರ್ಡನ್ಗಳು ಒಬ್ಬೊಬ್ರು ಕನಿಷ್ಠ 2-2 ಚಾರ್ಜ್ ಅದಾವ. ದಯಮಾಡಿ ವಾರ್ಡನ್ಗಳು ಹಾಕಿರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. SP Patil ಸಾಹೇಬ್ರು ಮೊನ್ನೆ ಬಂದಾಗ ಸರ್ ಅವ್ರಿಗೆ ಹೇಳಿದೆ, ಸರ್ ವಾರ್ಡನ್ ಪ್ರಾಬ್ಲಮ್ ಭಾಳ ಅದ, ಗದಗ ಸೈಡ್ದವರೆಲ್ಲ ಆ ಕಡೆ ಯಾರು ಸೌತ್ದಾಗ ಇದ್ರಂದ್ರೆ ಅವ್ರು ಎಲ್ಲಾರು ಲಿಸ್ಟ್ ಮಾಡಿ ಸರ್ ಕೊಟ್ಟೇವಿ, ಇವ್ರು ಯಾರು ಸ್ವಲ್ಪ ಮನವೊಲಿಸಿ ಈ ಕಡೆ ತೊಗೊಂಬರ್ರಿ ಸರ್. ಇಲ್ಲಿ ವಾರ್ಡನ್ ಇಲ್ಲ ಅಂದ್ರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ, ಪ್ರಾಬ್ಲಮ್ ಭಾಳ ಅದ. ಈಗ ಒಬ್ಬ ಒಂದು 3-3 ಹಾಸ್ಟೆಲ್ ಚಾರ್ಜ್ ರೀ. ಈಗ ನೋಡ್ರಿ, ಅವ್ರ ಏರಿಯಾಗ ಬಂದಿದ್ರು, ರಾಠೋಡ್ ಬಂದಿದ್ರಲ್ಲ, ಅವ 2 ಹಾಸ್ಟೆಲ್ ಮಾಡ್ತಿದ್ದ.
ಈಗ ನಾವು ನಮ್ಮ DP ಮನವಿ ಕೊಡ್ತಾರೆ, ತಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ.
100% ಮಾಡ್ತೀವಿ. DP ಅವರು ನೀವು ವಾರ್ಡನ್ಗಳ ಪ್ರಾಬ್ಲಮ್ಸ್ ಅಂಕಿ ಸಂಖ್ಯೆ ನಿಮಗೆ ಕೊಡ್ತೇವೆ, ದಯಮಾಡಿ ಅದನ್ನು ಮೆನ್ಷನ್ ಮಾಡಿರಿ. ಇಷ್ಟಾಯ್ತು ಗದಗದಾಗ ವಸತಿ ನಿಲಯಗಳ ನಿರ್ವಹಣೆ ಮಾಡೋದು ದೊಡ್ಡ ಕಠಿಣ ಐತಿ, ಇದರ ಅಧಿಕಾರಿಗಳು ಸಹಿತ ಸಹಾಯಕರಾಗ್ಯಾರ ವಾರ್ಡನ್ಗಳು ಇರ್ಲಾರ್ದಾಗ. ಅದಕ್ಕೆ ವಾರ್ಡನ್ಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿ. ಈಗ ಏನಂತಾರೆ, ಅವ್ರು ರೆಗ್ಯುಲರ್ ಕಾಲೇಜ್ ಹಾಸ್ಟೆಲ್ ವಾರ್ಡನ್ ಇರ್ತಿದ್ರಂದ್ರೆ ರೀ, ಅವ್ರಿಗೆ ನಾವು ಏನಾರು ಆ್ಯಕ್ಷನ್ ತೊಗೊಬೋದು. ಈಗ ಟೆಂಪ್ರರಿ ಹೋಗಿ ಹಚ್ಚಿದ ಮನುಷ್ಯನ ಮ್ಯಾಗ ಏನು ಆ್ಯಕ್ಷನ್ ತೊಗೊಳ್ರಿ? ನೀವು ಮಾಡ್ಕೊಂಡು ಹೋಗಪ್ಪ ಅಂತೇಳಿ ನಾವು ಒತ್ತಾಯ ಮಾಡಿ ಹೋಗಿ ಆ ಹಾಸ್ಟೆಲಿಗೆ ಇಟ್ಟಾಗ ಅವನ ಮ್ಯಾಗ ಏನು ಆ್ಯಕ್ಷನ್ ತೊಗೊಳ್ತೀವಿ ನೀವು? ಸರ್ ನಾ ಮೊದಲ ಬೇಡ ಅಂದಿದ್ರಿ, ನಾವು ವಿನಾಕಾರಣ ಹೋಗಿ ಅಲ್ಲಿ ಇಟ್ಟೇರಿ, ಏನು ನಾನು ಸಸ್ಪೆಂಡ್ ಮಾಡ್ತಾರೆ ಅಂತ ಕೇಳ್ತಾರೆ. ಅವರು ನಮ್ಗೆ ಬ್ಯಾಡ ಬೇಡ ಬರೆದು ಕೊಡತ್ತಲ್ರಿ, ಅವ್ರು ಸ್ವಲ್ಪ ನಾ ಹೆಂಗಾದ್ರೂ ಬರೆದು ಕೊಟ್ಟೀನಿ, ನಾ ಏನು ಮಾಡೋದತ್ತೇಳಿ ಸ್ವಲ್ಪ ಅವ್ರು ಏನು ಮಾಡ್ಯಾರ ಅಂದ್ರೆ ಸ್ವಲ್ಪ ಸೈಡ್ ಹಾಕಿರ್ತಾರೆ.
ಇಲ್ಲ ಸರ್, ಹಂಗೇನಿಲ್ಲ.
ಇವ್ರು ಹುಡುಗರ ಒಪಿನಿಯನ್ ನಾ ಇಲ್ಲಿ ಕೇಳಿದಾಗ ಹುಡುಗರು ಏನು ಹೇಳ್ತಾವ, ಸರ್ ಗುಡಿ ಸರ್ ನಾವು ಬರೆದು ಕೊಟ್ಟೀವಿ, ನಾ ಏನು ಮಾಡಂಗಿಲ್ಲಪ್ಪ ಅಂತ ಹೇಳೀನಿ, ನಾನು ಯಾಕೆ ಕಾಡಬೇಡ ನೀವು ಕಾಡಬೇಡ ಅಂತೇಳಿ ಅವರು ಸೈಡ್ ಹಾಕತ್ತಾರೆ. ಸರ್ ನಮ್ಮ ಸಮಸ್ಯೆಗಳು ಬಗೆಹರಿಸೋರು ಅಲ್ಲಿ ಯಾರೂ ಇಲ್ಲ, ದಯಮಾಡಿ ನಾವೇನು ಅವ್ರನ್ನ ಚೇಂಜ್ ಮಾಡ್ಬೇಕಂತ ಇಲ್ಲ, ಬಟ್ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬೇರೆ ಯಾರು ಹಾಕಿರ್ತೀನಿ ಹೇಳ್ತಾರೆ ಅಷ್ಟೇ. ಅವರು ಇವ್ರಿಗೆ ಏನಾಗ್ಯಾವ್ರಿ, 3 ಹಾಸ್ಟೆಲ್ ಇದಾರೆ. ಒಂದು ಲಕ್ಕುಂಡಿ ಹಾಸ್ಟೆಲ್ ನೋಡ್ತಾರೆ, ಇಲ್ಲಿ ಗದಗ ಚಿಪ್ರಿ ಮೆಟ್ರಿಕ್ ನೋಡ್ತಾರೆ, ಒಂದು ಪ್ರೊಫೆಷನಲ್ ನೋಡ್ತಾರೆ. ಒಬ್ಬ ಹಾಸ್ಟೆಲ್ ಒಬ್ಬೊಬ್ರು ಮೂರು ಆಮೇಲೆ ಇವರಿಬ್ರು ಆದ್ರಿ ಇವ್ರದ್ದು ಸಮಸ್ಯೆ ಆಗಿ ಇವ್ರ ಜಾಗದಾಗ ಮತ್ತೆ ಅವ್ರು ರಂಗಪ್ಪ ಹೋಗ್ಲಿಕ್ಕಾರ ತಂದು ಅವ್ನು ಹಾಕಿವಿ. ಈಗ ರಂಗ ಕೋಲೇಕರ್ನ ಈ ಥರ ಮಾಡ ಆಗ್ತದ ಸರ್ ನಿಮ್ಮಲ್ಲಿ?
ಸರ್, ನಾವು 4 ಜನ ಡಿಸೈಡ್ ತೊಗೊಳಕ್ಕಾಗಲ್ಲ ಸರ್. ಅದನ್ನೆಲ್ಲ ಡಿಸಿಷನ್ ಹಾಸ್ಟ್ಲಾಗ 350 ಸ್ಟ್ರೆಂತ್ ಐತಿ.
ಸರ್, ಇಡೀ ಹಾಸ್ಟೆಲ್ ಡಿಸೈಡ್ ತೊಗೋಬೇಕು.
ಹಾಂ,
ನಾವು ತ್ರೀ ಹಾಸ್ಟೆಲಾಗ 350 ಸ್ಟ್ರೆಂತ್ ಐತಿ ಸರ್. ನಾವು 4 ಜನ ಅವ್ರನ್ನ ಹಾಕಿದ್ರೆ ಮಾಡ್ತಾರೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಸರ್ ನಮ್ಗೆ?
ಇನ್ನೊಂದು ಎರಡು
ಹೌದಲ್ಲ ರೀ? ಈಗ ಗುಡಿ ಸರ್ ಮಾಡ್ಯಾರ, ಗುಡಿ ಸರ್ ಬಗ್ಗೆ ನಮ್ಗೇನು ಇದಿಲ್ಲ, ಮಾಡೋದು ಮಾಡ್ತಾರೆ ಸರ್. ಬಟ್ ಕಡಾಖಂಡಿತವಾಗಿ ಒಬ್ಬ ಮಾಡೋದ್ರಿಂದ ಎಲ್ಲ ಅರೆಸ್ಟ್ಮೆಂಟ್ ಆಗಾಕತ್ತೈತ್ರಿ ಅಲ್ಲಿ ಹಾಸ್ಟೆಲಾಗ. ಸರ್ಗೆ ಏನಾದ್ರು ಪ್ರೆಷರ್ ಹಾಕಿದ್ರೆ ಒಬ್ಬ ಹಾಕತ್ತಾನ ಸರ್, ಏನು ಅನ್ಸ್ಬಿಡ್ತದೆ ಇಲ್ಲಿ ಅರೆಸ್ಟ್ ಮಾಡೋದು ಭಾಳ ಐತೆ ನಾವು ಅಲ್ಲ ಅಂತ ಸರ್ ಅಂತಾರೆ ಅಷ್ಟೇ. ಈಗ ವಾಲಿಕರ್ ಸರ್ ಹಾಕಿದ್ರು ಮಾಡ್ತಾರೆ ಅನ್ನೋದು ಯಾರಿಗೆ ಯಾವ ನಂಬಿಕೆ ಮ್ಯಾಗ ಹೇಳಕ್ಕಾಗತ್ತೆ ನಾವು?
ಇನ್ನೊಂದು ಎರಡು ಸೇಮ್.
ಯಾರು ಹಾಕಿ ಮಾಡೋರು ಮಾಡೋದಕ್ಕಲ್ಲ ಸರ್.
ಇಲ್ಲಿ ನಿಮ್ಮ ಸಮಸ್ಯೆನ ಯಾಕೆ ಹೇಳತ್ತೀನಿ ಅಂದ್ರೆ ಈಗ
ಈಗ ಯಾವ ಸಮಸ್ಯೆಗೋಸ್ಕರ ಬಂದಿದ್ರು ಸರ್?
ಅಣ್ಣ.
ನಾವು
ಈಗ ಯಾವ ಸಮಸ್ಯೆಗೋಸ್ಕರ ಸರ್ ಬಂದಿದ್ರು?
ಅಣ್ಣ, ಈಗ ಏನಾಯ್ತು ಗೊತ್ತಾ?
ಅಣ್ಣ
ಏನ್
ಈಗ ಅವರು ವಿಸಿಟ್ ಮಾಡಂತೇಳಿ ಸರ್ ಬೆಳಿಗ್ಗೆ ಹೇಳಿದ್ರು.
ಸರ್, ನಿನ್ನೆ ಪ್ರೆಸ್ ಮೀಟ್ ಕರೆಸಿದ್ವಿ.
ಅಲ್ಲಲ್ಲ, ಅದೇ ಅಂತ ಸಮಸ್ಯೆಗಳನ್ನ ಹೇಳ್ರಿ, ಪರಿಹಾರ ಕಂಡು.
ಸಮಸ್ಯೆ ಅಂದ್ರೆ ನಿನ್ನೆ ನ್ಯೂಸ್ ಆಗಿತ್ತು. ನಿನ್ನೆ ನ್ಯೂಸ್ ಆದಾಗ ಏನಾಗಿತ್ತು, ಸ್ಟೇಟ್ ಅದು ಇಶ್ಯೂ ಆಯಿತು. ನ್ಯೂಸಿಗೆಲ್ಲ ಬಂದಾಗೆಲ್ಲ ಇವರು ಬೆಳಗ್ಗೆ ಸರ್ ಅಲ್ಕಪ್ ಸರ್ ಬಂದಾಗ ಏನು ಆ ಸ್ವಚ್ಛತೆ ಇಲ್ಲ,
ಎದ್ರ ಸಂಬಂಧ ಇಶ್ಯೂ ಆಗಿತ್ತು?
ಡ್ರೈನೇಜ್.
ಡ್ರೈನೇಜರೆಲ್ಲ ತುಂಬಿ ಫುಲ್ ಆಗಿ ಸಂಡಸ್ ಎಲ್ಲ ಲೈಬ್ರರಿ ಹತ್ರ ಹರಿದಿತ್ತು. ಹಾಂ, ರೂಮಲ್ಲಿ ಸಗಣಿ ಆಗಿತ್ತು. ಪ್ರತಿ ಸಾರಿ ಫೋನ್ ಹಚ್ಚಿದ್ವಿ, ಮುನ್ಸಿಪಾಲ್ಟಿ ಅವ್ರು ಹಚ್ಚಿದ್ವಿ, KM ಹಚ್ಚಿದ್ವಿ, ಯಾವುದೇ ರೀತಿ ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ. ಒಳ್ಳೆ ಮೇಲೆ ಫೋನ್ ಮಾಡಿದ್ರೆ ಸರ್ ಏನಂತಾರೆ, ನಾವು ಒಡನಲ್ಲ, ಇಲ್ಲಾಂದ್ರೆ ನೈಟ್ ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತೀವಿ.
ಅಣ್ಣ, ಡ್ರೈನೇಜ್
ಫುಲ್ಲು ಸಂಡಸ್ ಎಲ್ಲ ಹರಿದಣ, ಪೂರ್ತಿ ಹಿಂದೆಲ್ಲ ಸ್ಟಾಕ್ ಆಗ್ಬಿಟ್ಟದೆ.
ಬ್ಯಾಕ್ ಸೈಡ್ ಲೈಬ್ರರಿ ಅಣ್ಣ, library side back side stock ಆಗೈತೆ ಅದು.
ನಾನು ಮೆಸೇಜ್ ಹಾಕಿನಿ ಸರ್ಗೆ, ಹಾಂ, 9 ಸಲ ಮೆಸೇಜ್ ಹಾಕಿನಿ ನಾನು ವಿಡಿಯೋ.
ಅಲ್ಲ, ಅಷ್ಟು ಗಲೀಜೊಳಗೆ ಹೆಂಗ್ ಯಾವ ಪರಿಸ್ಥಿತಿ ಒಳಗೆ ವಿದ್ಯಾರ್ಥಿ
ಅಣ್ಣ, ಹಿಂದ್ಗಡೆ ಅಡ್ಗೆ ರೂಮ್ ಹಿಂದ್ಗಡೆನೆ ಮತ್ತೆ ಅದು ಇರೋದು
ಸರಿ ಸರ್, ಏನಿಲ್ಲ, ಕಾಮಗಾರಿ ಚಲೋ ಐತೆ.
ಸರ್. ಎಷ್ಟು ದಿನ ಸರ ಕಾಮಗಾರಿ ಚಾಲೂ ಆಗಿ ಮಾತಾಡೋದ
ಕಾಮಗಾರಿ ಚಲೋ
1.5 ತಿಂಗಳ 2 ತಿಂಗಳ
ಮತ್ತೆ ಏನು
ಸರಿ, ಬಾ, ಇಲ್ಲಿ ಬಾ, ಮಾತಾಡೋಣ ಸರ್, ಮಾತಾಡೋಣ.
1.5 ತಿಂಗಳು ಕಾಮಗಾರಿ ಮುಗಿಯಲ್ಲ.
ಅಲ್ಲಲ್ಲ ಸರ್, ಕಾಮಗಾರಿ
ಅದಕ್ಕೇನು
ಅಲ್ಲ, ಮಾತಾಡೋಣ.
ಸ್ಟಾರ್ಟ್ ಆಗಿತ್ತಾ?
ರೆಸ್ಪಾನ್ಸ್ ಇಲ್ಲ
ಕಾಮಗಾರಿ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು?
ಹಾಂ, ಇನ್ನೊಂದು ಒನ್ ವೀಕ್ ಮೇಲೆ ಸರ್, ಹೊಡೆದು.
ಒಂದ್ ವಾರ ಆಯ್ತಾ?
ಹಾಂ
ಸರ? ಅದು ಕಾಮಗಾರಿ ಸ್ಟಾರ್ಟ್ ಆಗಿ
ಸಮಸ್ಯೆ ಸರ್, ಟೋಟಲ್
1.5 ತಿಂಗಳು ಆಯ್ತಣ್ಣ, 1.5 ತಿಂಗಳು ಆಯ್ತು ಹೇಳೋರು.
ಆಯ್ತು ಸರ್, ಒಂದೇ ದಿನ ಆಗಿರ್ಲಿ, ವಿದ್ಯಾರ್ಥಿಗಳು ಓದ್ಲಿಕ್ಕೆ ಬಂದಿದಾರ. ಇಂಥ ಪರಿಸ್ಥಿತಿ ಒಳಗ ಅವರಿಗೆ ಓದ್ಲಿಕ್ಕೆ ಏಕಾಗ್ರತೆ ಬರ್ತದ? ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರಲ್ಲ, ಇಂಥ ಪರಿಸ್ಥಿತಿ ಒಳಗೆ ಓದ್ಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಪ್ರಶ್ನೆ. ಯಾರೋ ಬಂದು ಓದ್ತಾರ, ನಮ್ಮ ಕರ್ತವ್ಯ ಅಂತ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನಿಮ್ಮ ಮಕ್ಕಳಂತ ತಿಳ್ಕೊರಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಅಂದಾಗ ಮಾತ್ರ ಸುಧಾರಣೆ ಆಗ್ತಾವ. ಬಂದಿದಾರ, ನಾನು ಬಂದು ಅಟೆಂಡೆನ್ಸ್ ಆಗಿದೆ, ಅವ್ರಿಗೆ ಏನ್ ರೇಷನ್ ಕೊಟ್ಟೆ ಹೋದೆ ಅಂತಂದ್ರ ಏನ್ ಸರ್? ಇಂಥ ವ್ಯವಸ್ಥೆ ಒಳಗೆ ಏನಾರ ವಿದ್ಯಾರ್ಥಿಗಳು ಓದ್ಲಿಕ್ಕೆ ಸಾಧ್ಯ ಇದೆಯಾ?
ಅಣ್ಣ, ಲೈಬ್ರರಿ ಬ್ಯಾಕ್ ಸೈಡ್ಗೆ ಅದೆಲ್ಲ ಇರೋದಕ್ಕೆ ಸ್ಟಾಕ್ ಆಗೈತೆ ಅದು ಹಿಂದ್ಗಡೆ.
ಅಣ್ಣ, ಇವ್ರು ಐತಲ್ಲ
ಅಲ್ಲಿ ಲೈಬ್ರರಿ ಪೇಪರ್ ಓದ್ಬೇಕಂದ್ರೆ ಮೂಗು ಮುಚ್ಚೆ ಓದ್ಬೇಕು. ಬೇಕಾದ್ರೆ ಇವತ್ತು ಬಾ, ವಿಸಿಟ್ ಕೊಡು,
ಅಲ್ಲ, ಒಡನ ಅದಾರಿಲ್ಲ.
ಈಗ ಎಕ್ಸಾಮ್ ಟೈಮ್, ಈಗ ಎಕ್ಸಾಮ್ ಟೈಮ್ ಒಳಗೆ ಈ ರೀತಿ ಪರಿಸ್ಥಿತಿ ಆದ್ರೆ ಹೆಂಗ್ ಓದ್ಬೇಕು ವಿದ್ಯಾರ್ಥಿಗಳು?
ವಿಸಿಟ್ ಕೊಡ್ರಿ, ಬೇಕಾದ್ರೆ ಗೊತ್ತಾಗುತ್ತೆ ಅಲ್ಲೇ.
ಇವತ್ತು ಬೆಳಗ್ಗೆ 5:30ಗೆ ಬಂದು ಅಟೆಂಡೆನ್ಸ್ ಹಾಕಿರೋಣ. ಬೇಕಾದ್ರೆ ಆಫೀಸ್ ರೂಮ್ ತೆಗಿಸಿ phone ಹಚ್ಚಿ ಅಟೆಂಡೆನ್ಸ್ ಹಾಕಿರಿಲ್ಲ ಸರ್.
CC camera
5:30ಗೆ ಬಂದು ನಶೆನಾಗ 5:30ಗೆ ಬಂದು
ಏನು ಸರ್, ಯಾಕೆ ಇಲ್ಲ?
CC camera ಐತೆ ಸರ್, ಪುಟಸ್ ತಗ್ಸೋಣ. ಇವತ್ತು 5:30ಗೆ ಬಂದು ನೀವು ಹಾಕಿರ
ಸ್ವಚ್ಛ ಮಾಡ್ಸಂಗಿದೆ ಸರ್.
ಸರ್.
5 ಗಂಟೆಗೆ ಯಾರು ಬರ್ತಾರೆ ಸರ್ಚ್ ಮಾಡಕ್ಕೆ?
5:30ಗೆ ಬಂದು ನೀವು ಆಫೀಸ್ ರೂಮ್ ಕಿಲಿ ತೆಗಿಸಿರೋ ಇಲ್ಲೋ ಎಲ್ಲ ಪ್ರತಿಯೊಂದು ಗೊತ್ತು ಸರ್.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಬರ್ಬೋದು ಬಿಡಪ್ಪ, 5:30 ಬಂದ್ರೆ ತಪ್ಪೇನು?
ಅಲ್ಲ ಸರ್, ಅದು ವೈಯಕ್ತಿಕ ನಮಗ್ ಕೇಳೋದು ಸರ್, ಸ್ವಚ್ಛತೆ ನಾವು ಕೇಳೋದು ಸ್ವಚ್ಛತೆ ಅಲ್ಲ ಸರ್.
ಯಾವತ್ತೂ ಮಾಡೋದು ಅಲ್ಲ, ಯಾವತ್ತೂ ಸರ್.
ನಾ ನಾ ಏನೂ ತಪ್ಪು ಈಗ 6 ಸಲ ಬಂದಿದ್ರಲ್ಲ ಪ್ರತಿ ಸರ್ ಒಂದ್ ಸೆಕೆಂಡ್ ತಡ್ರಿ.
ತಪ್ಪಲ್ಲ ಸರ.
ಪ್ರತಿ ಸಾರಿ ಬಂದಾಗ ಫಸ್ಟ್ ಟೈಮ್ ಇವ್ರು ವಿಸಿಟ್ ಕೊಟ್ಟಿದ್ರು. ವಿಸಿಟ್ ಕೊಟ್ಟರೆ ಏನಂದ್ರು, ನಾನು ರಾಯಚೂರು ಡಿಸ್ಟಿಕ್ ಅಂತ ಬಂದೀನಿ, ಎಲ್ಲಾ ಕೆಲಸ ಅಂತ ನಾನು ಮಾಡಿದ ಅಭಿಮಾನ ಎಲ್ಲರಿಗೂ ಐತಿ.
ನನಗೆ ಯಾಕೋ ಮಾನಸಿಕ ಹಿಂಸೆ ಆಗಿದೆ ಸರ್.
ಇಲ್ಲಿ ಬಂದ ತಕ್ಷಣ ನಾನು ರಾಯಚೂರು ಡಿಸ್ಟಿಕ್ ಅಲ್ಲಿ ಏನ್ ಮಾಡೀನಿ ಅದೇ ವ್ಯವಸ್ಥೆನ ಇಲ್ಲಿ ಮಾಡ್ತೀನಿ, ಹಾಸ್ಟೆಲ್ ನನ್ನ ಹಾಸ್ಟೆಲ್ ಅಂತ ತಿಳ್ಕೊಂಡು ನಾನು ಸ್ವಚ್ಛತೆ ಮಾಡ್ತೀನಿ ಅಂತ ಹೇಳಿ
ಅದಕ್ಕೆ ನಾ ಎಲ್ಲ
ಏನಾಗೈತ್ರಿ?
ಲೈಬ್ರರಿಯಲ್ಲಿ ಕುರ್ಚಿ ಹಾಕಿದ್ದಿಲ್ಲ. ಬಂದ್ರು 100 ಕುರ್ಚಿ, ನಾ ಏನಂದ್ರು ಆನ್ ಸ್ಪಾಟ್ 1 ವೀಕ್ ಅಲ್ಲಿ ಕಳಿಸ್ತೀನಿ ಅಂತಂದ್ರು.
ಹೋಗ್ಬಿಡ್ರಿ.
ಐಟೆಕ್ ಚೇರ್ ಇದ್ವು ಅಲ್ಲಿ ಲೈಬ್ರರಿ ಒಳಗೆ. ಐಟೆಕ್ ಚೇರ್ ತೆಗೆದು ಪ್ಲಾಸ್ಟಿಕ್ ಚೇರ್ ಮಾಡಿಸಿದ್ರು.
ಇವರು ಹಾಸ್ಟೆಲ್ ಹುಡುಗರು
ಕರ್ಸಿದ್ರ ಚೇರ್ ಅವನ ಆ ಲೈಬ್ರರಿಗೆ ಶಿಫ್ಟ್ ಮಾಡಿಲ್ಲ.
ಡ್ರೈನೇಜ್ ಫುಲ್ ಆಗಿ
ಚೇರ್ ಡೆಸ್ಟಾಕ್ನಾಗ ಹಂಗೆ ಸ್ಟಾಕ್ ಇತ್ತು.
ಹಾಕಿಲ್ಲಪ್ಪ.
ಎದಕ್ಕೆ ಅವನಲ್ಲಿ
ಏ ಹಾಕಿ, ಏ ಹಾಕಿಲ್ಲ.
ಅದೇ ಸರ್ ತೋರ್ಸೋಣ, ಡೆಸ್ಟಾಕ್ನಾಗ ಸ್ಟಾಕ್ ಅದಾವ ಇಲ್ಲೋ ಹರಿದು.
ಏ ಅಲ್ಲ, ನೋಡ್ರಿ ಸರ್, ಫಂಕ್ಷನ್ ಇರ್ತವು ಎಲ್ಲ ಯೂಸ್ ಆಕು ಕುಂಡ್ರಾಕ್ ಬಂದಲ್ಲಿ ಕುಂಡ್ರಾಕ ಎಲ್ಲ ಇರ್ತವು.
ಸರ್ ನೋಡ್ರಲ್ಲ, ನಮ್ಮ
ಅಲ್ಲ
ಮತ್ತೆ ಪಕ್ಕನೆ ಆಲ್ರೆಡಿ ಎರಡು
ನಾಯಕರು ಏನಂತಾರ
ಅಲ್ಲ ಸರ್,
ಅದಾವ ಸರ್.
ಕಿರಣ, ಈಗ ಹೆಂಗ್ ಮಾಡ್ರಿ?
ವಿದ್ಯಾರ್ಥಿಗಳಿಗೆ ಇರ್ತಾವಲ್ಲ.
ಸರ್ ಕೊಟ್ಟಿವಿ ಸರ್, ರೂಮ್ ಆಲ್ರೆಡಿ ಎರಡು ಎಲ್ಲ ಅಷ್ಟು ಎಲ್ಲ
ಅಲ್ಲ, ಒಂದು
ಸರ್ ನಮ್ಮ ರೂಮಿಗೆ ಕೊಟ್ಟಿದ್ದೀರಾ?
ತಡ್ರಿ
ಪ್ಲಾಸ್ಟಿಕ್ ಹಾಕುವಂತ ಪ್ರಶ್ನೆ ಏನೈತಿ ಇಲ್ಲಿ?
ಅದಾವ, ಎಲ್ಲ ಅದಾವ,
ರೂಮ್ಗೆ ಯಾವ್ದಾರು ಕೊಟ್ಟಿದ್ರಾ?
ಸರ.
ಅದಾವ, ರೂಮ್ ಅದಾವಲ್ಲ, ಕೊಟ್ಟಿವಿ.
ಸರ್ ಯಾಕೆ ಮಾತಾಡ್ತೀರಿ
ಸರ ಸರ್ ಕೇಳಲೆ ಸರ, ಇಷ್ಟು ದಿನ
ಗುಡಿಯವ್ರ, ಹಿಂಗ್ ಮಾಡ್ರಿ. ಪಾಪ ಅವ್ರು ಬಂದಾರಂದ್ರ ಸಮಸ್ಯೆ ಯಾವ ಏನ್ ಬಗೆಹರಿಸ್ಬೇಕು ಅನ್ನೋ ವಿಚಾರದಾಗ ಬಂದಾರ. ಸದ್ಯಕ್ಕೆ ಈಗ ಮೇಜರ್ ಈಗ ನಮ್ಗೆ ಅವ್ರದ್ದು ನಿಮ್ದು ಒಂದ್ ಸ್ವಲ್ಪ ಹೇಳ್ಬಿಡಪ್ಪ, ಎಲ್ಲಾರು ಬಂದಿರಿ. ವಾರ್ಡನ್ ಚೇಂಜ್ ಮಾಡೋದು ಬಂದಾಗ ಪಾಪ ಅಂತ ಹೇಳ್ತಾರೆ.
ಸರ ಈಗ ಚೇಂಜ್ ಮಾಡೋದು ಬೇಡಿ.
ಹಾ
ನೀವು ಅಷ್ಟೇ ಹೋಗ್ರಿ, ಎಲ್ಲ ಹುಡುಗರು ಸಮಸ್ಯೆ ಕುಂದ್ರಿ, ಹಿಂಗೈತಪ್ಪ ಹಿಂಗಿಲ್ಲ ಅಂತ ಹೇಳ್ರಿ.
ಹ್ಮ್
ಅವ್ರ ಹುಡುಗರು ಏನಿಲ್ಲ, ಮತ್ತೆ ನಿಮ್ಮ ಇದ್ದಾರ ಹುಡುಗರು ಇದ್ದಾರೆ, ಬದಲಾವಣೆ ಬದಲಾವಣೆ ಮಾಡ್ಬೇಕು, ಬದಲಾವಣೆ ಮಾಡ್ರಿ.
ಹಾಂ ಸರ್, ನಾವು 4 ಜನ ಡಿಸೈಡ್ ಮಾಡೋಕ್ಕಾಗಲ್ಲ.
ನಾವು ನಾಳೆ ಅಲ್ಲಿ ವಿಸಿಟ್ ಬರ್ತೀನಿ ಅಂದ್ರೆ ನಾವು ಕೂಡ ಬರ್ತೀವಿ ಸರ್.
ಮುಂದೆ ಹಾಂ ಬರ್ರಿ.
ಸಾಯಂಕಾಲ ಬರ್ಲಿ ಅಂದ್ರೆ 6 ಗಂಟೆಗೆ ಹೋಗೋಣ.
6 ಗಂಟೆಗೆ.
ಅಣ್ಣ? ಈಗ ಇದು ಏನಾಯ್ತು ಗೊತ್ತಾ
ಅವ್ರ ಹುಡುಗರು ಏನಿಲ್ಲ, ಮತ್ತೆ ನಿಮ್ಮ ಇದ್ದಾರ ಹುಡುಗರು ಇದ್ದಾರೆ, ಬದಲಾವಣೆ ಬದಲಾವಣೆ ಮಾಡ್ಬೇಕು, ಬದಲಾವಣೆ ಮಾಡ್ರಿ.
ಹಾಂ ಸರ್, ನಾವು 4 ಜನ ಡಿಸೈಡ್ ಮಾಡೋಕ್ಕಾಗಲ್ಲ.
ನಾವು ನಾಳೆ ಅಲ್ಲಿ ವಿಸಿಟ್ ಬರ್ತೀನಿ ಅಂದ್ರೆ ನಾವು ಕೂಡ ಬರ್ತೀವಿ ಸರ್.
ಮುಂದೆ ಹಾಂ ಬರ್ರಿ.
ಸಾಯಂಕಾಲ ಬರ್ಲಿ ಅಂದ್ರೆ 6 ಗಂಟೆಗೆ ಹೋಗೋಣ.
6 ಗಂಟೆಗೆ.
ಅಣ್ಣ? ಈಗ ಇದು ಏನಾಯ್ತು ಗೊತ್ತಾ? ಸಮಸ್ಯೆ ಇನ್ನೂ ಒಂದು ತಿಂಗಳಲ್ಲ, ಇನ್ನೊಂದು ತಿಂಗಳು ಬಗೆಹರಿತೈತಿ. ಸಮಸ್ಯೆ ಬಗ್ಗೆ ಬಂದಿಲ್ಲ. ನಾನ್ ಕೇಳಿದ್ದು ತಪ್ಪು ಅಂತಂದ್ರ ರೈಟ್ಸ್ ಐತಿ ನನ್ಗೆ ಹಾಸ್ಟೆಲ್, ನಾನು ಲಾ ಸ್ಟೂಡೆಂಟೇ ಹೌದಾ?
ಇರ್ಲಿ ಬಿಡು, ಸಾಹೇಬ್ರು ಹೇಳಿರ್ತಾರ ಒಂದು ಮಾತು.
ಅಲ್ಲಣ್ಣ, ಒಂದ್ ರೀತಿ ಇರುತ್ತೆ ಸರ್ ಅದು.
ಈಗ ಬಿಡುವಪ್ಪ ಅದು. ಈಗ
ಅಲ್ರಿ, ತೆಗಿತಾರಂದ್ರಿ ಅಲ್ರಿ
ಅಲ್ಲ, ನಾ ಏನ ತಪ್ಪು ಮಾತಾಡಿನಿ ಅಂತಂದ್ರ ಅಲ್ರಿ ಸರ್, ನಾ ಏನ್ ತಪ್ಪು ಮಾತಾಡಿನಿ
ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಿದ್ರೆ ಹೇಳ್ತೀರ ನೀವು.
ಈಗ ಒಬ್ರು ಹೈಯರ್ ಆಫೀಸರ್ ಹೇಳ್ಯಾರ, ಅದೇ ಒಂದು ಮಾತು
ಅಂತಂದ್ರ ನಾನು ಸರ ಒಂದೇಟು ನೀವು
ಐಆರ್
ಹೇಳಿರ್ತಾರ.
ಅಧಿಕಾರಿಗಳು ನನ್ ಬಡದ್ ಕೇಳ್ರಿ.
ಆಫೀಸರ್ ಹಲ್ಲೆ ಮಾಡಿದ್ದು, ಹಲ್ಲೆ ಮಾಡಿದ್ದು ಐಆರ್ ಆಫೀಸರ್.
ಯಾಕಂದ್ರ ನೀವು ತಂದೆ ಸ್ಥಾನದಾಗ ಇರ್ತೀರಿ, ನನ್ ಬಡದ್ ಕೇಳ್ರಿ ಹೌದಾ?
ಸರ ಸರ
ಏ
ತಂದೆ ಸ್ಥಾನದಾಗ ಇರ್ತೀರಿ ಸರ, ಬಡೀರಿ,
ಅಲ್ರಿ
ಏ ಏ
ಅದಕ್ಕೆ
ಸರ, ರೆಕಾರ್ಡ್ ಸಿಗಲ್ಲ ಮಾತ್ರ
ತಮ್ಮ,
ನಾ ತಪ್ಪು ಮಾಡಿದ್ರು ಓಕೆ, ತಪ್ಪು ಮಾಡಿನ ಅಂದ್ರೆ ಓಕೆ ಸರ, ಬಡದ್ ಹೇಳ್ರಿ,
ಬೇಕೇನು ತೋರಿಸ್ಲೇನೆ? ಅಲ್ಲ,
ನಾವು ನೀವೆಲ್ಲ ಒಂದಾ, ಇರ್ಲಿ ಬಿಡು.
ಅದಕ್ಕೇನೈತಿ?
ಅದ ಇರ್ಲಿ, ನಾವೇ ಹಿಂಗಂದ್ರೆ ಇನ್ನೂ ಅವ್ರ ಹೆಂಗ
ಅಣ್ಣ, ನಾವು ಲಾ ಸ್ಟೂಡೆಂಟ್, ನನಗೆ ಮಾನ ಆಗೈತಿ ನೋಡಪ್ಪ. ಯಾರನ್ನ ಕೇಳ ಸರ್ ನಾನು?
ಏ ಇರ್ಲಿ ಬಿಡು, ಇರ್ಲಿ ಬಿಡು.
ನಾವು ನಮ್ಮ ಮಕ್ಕಳು ನಿಮ್ಮ ಅಷ್ಟು ಅದಾವಿಲ್ಲ.
ಸರ ಬಡೀರಿ, ಬಡದ್ ಹೇಳ್ರಿ, ನಾನು ಬಡಿಸೋಣಕ್ ರೆಡಿ ಇದೀನಿ.
ಇರ್ಲಿ ಸರ್, ಅವೆಲ್ಲ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡೋದು ಒಬ್ಬ ತಾಲೂಕು ಡಿಸ್ಟ್ರಿಕ್ಟ್ ಆಫೀಸರ್
ಯಾಕೆ ಬಡದಿರಿ ಅಂತ ನಾ ಕೇಳಿದ್ರ ಅವ್ರು ಮತ್ತೆ. ಸರ ಅಣ್ಣ ವಿಡಿಯೋ ಐತೆ,
ಸುಮ್ಮ ಅವ್ರಿಗೆ ಏನು ಕೇಳಿ
ಹೇಳ್ತಾರಲ್ಲ ಸರ್, ವಿಡಿಯೋ ಇದೆ
ಬಡ ಮಾಡಿ ತೋರ್ಸರ.
ಈಗ
ಅಲ್ಲ, ಸುಮ್ಮನೆ ಹೇಳ್ತಾರಲ್ಲ, ವಿಡಿಯೋ ಇದೆ ನಮ್ಮ ಕಡೆ, ನಮ್ಗೆ ವಿಡಿಯೋ ಹಾಕಿದಾರ ಅವ್ರು.
ನಾವೇನು ಅವ್ರಿಗೆ ನಾ ಏನಂದೆ, ಈಗ ಯಾರೇ ಒಬ್ರು ಬಂದಾಗ ದೊಡ್ಡವ್ರು ಬಂದಾಗ ಅಂದ್ಕೂಡ್ಲೆ ಸಮಸ್ಯೆ ಬಗೆಹರಿಸ್ತಾರ ಅಂದ್ಮೇಲೆ ಒಂದ್
ಕರೆಕ್ಟ್ ಸರ.
ನಾನು ಕೂಡ ಬೈದೆ, ಕೇಳ್ರಿ ನೀವ್ ಹೇಳೋ ಮಾತನ್ನ.
ಸ್ವಲ್ಪ ಬೇಕಲ್ಲ. ಒಮ್ಮೆ ನೀವು ಅಂಡರ್ಟೇಕಿಂಗ್ ಕೊಡ್ರಿ, ಯಾರು ಕೊಡ್ರಿ ಅಂತಂದ್ರೆ ಹಂಗ ಅನ್ಬಾರ್ದು.
ಅಲ್ಲ ಸರ್, ಸರ್ ನಾನು ಕೂಡ ಬೈದೆ.
ಸರ ಸಿಟ್ನಾಗ ಮಾತು ಹುಡುಗರು ಕೇಳ್ಬೋದು,
ಒಬ್ಬ ತಡ್ರಿ ಒಂದ್ ನಿಮಿಷ,
ಆಗಿರ್ತಾವ.
ಹೌದಾ?
ಡಿಸ್ಟ್ರಿಕ್ಟ್ ಆಫೀಸರ್ಗೆ
ನಾವು ಸಿಟ್ನಾಗ ಅಂದಿರ್ತೇವೆ. ಈಗ ಅವ್ರ ಹೆಂಗ ನಾವು ಕೇಳಿರ್ತಾವ ಸಿಟ್ನಾಗ ಅಂದಾಗ ಅವರು
ಹೇಳಕತ್ತೀವ್ರಿ, ನಾನು
ಸರ್ ಸರ್ ಒಂದ್ ನಿಮಿಷ, ಅಲ್ರಿ ಸರ್, ನಾನು ಅದನ್ನ ಅಂದೆ, ಡಿಸ್ಟ್ರಿಕ್ಟ್ ಆಫೀಸರ್ ಬಂದಾಗ ನೀವು ಸಹನೆ ರೀತಿಯಿಂದ ವರ್ತನೆ ಮಾಡ್ಬೇಕು ಅಂತ ಕೇಳಿದಾಗ 6 ಸಾರಿ ವಿಸಿಟ್ ಮಾಡಿದಾಗ, 6 ಸಾರಿ ವಿಸಿಟ್ ಮಾಡಿದಾಗ ರಿಪೀಟ್ ರಿಪೀಟ್ ಅದನ್ನ ಹೇಳಿದ್ವಿ, ಯಾವ್ದು ಕೂಡ ಕೆಲಸ ಆಗಿಲ್ಲ.
ತಿಳ್ಕೊಬೇಕು. ನಾವೇನ್ ಹೊರಗಿನವ್ರ, ನಮ್ಮ ಇಲಾಖೆ ನಮ್ಮ ಸ್ಟೂಡೆಂಟ್
ನಮ್ಮ ಸೀಟು ಬಂದು ಸರ್ ನೀವು ಬಂದು ಬರೀ ಆಶ್ವಾಸನೆ ಕೊಡ್ತೀರಿ, ನಮ್ಮ ರೈಟಿಂಗ್ ಅಲ್ಲಿ ಕೊಡ್ರಿ ಅಂತ ಕೇಳಿ ತಪ್ಪ. ಅದಕ್ಕೆ ರೈಟಿಂಗ್ ಕೊಡ್ಬೇಕಾದ್ರೆ ಅಂತ ನನ್ನ ಮೇಲೆ ಹರಿಯಾದ್ರು. ವಿಡಿಯೋ ಇದೆ ನನ್ನ ಹತ್ರ.
ಏನೈತಿ ಗೊತ್ತೇನ್ರಿ ನಿಮ್ದು?
ಅಲ್ಲ ಸರ್, ವಿದ್ಯಾರ್ಥಿಗಳ ಮೇಲೆ ಅಲ್ಲ, ನೀವ್ ಇರ್ತೀರಿ, ಒಂದು ಜವಾಬ್ದಾರಿ ಸ್ಥಾನದಾಗ ಇರ್ತೀರಿ, ನೀವು ಕಾಪಾಡ್ತೀರಿ ಅನ್ನೋ ಉದ್ದೇಶಕ್ಕೋಸ್ಕರ ತಂದೆ ತಾಯಿ ಬಂದು ಇಲ್ಲಿ ಬಿಟ್ಟು ಹೋಗಿರ್ತಾರ ಅವ್ರನ್ನ.
ಕೇಳೋದ್ರಾಗ ಕೇಳಿದ್ದು ನಾವು ತಪ್ಪಂತ ಅನ್ನಕತ್ತಿಲ್ಲ ಸುರೇಶ್.
ಮತ್ ನೀವ ಅವ್ರ ಮೇಲೆ ಎಲ್ಲಿ ಆದ್ರ ಮತ್ತೆ ಯಾರಿಗೆ ಕೇಳ್ಬೇಕು?
ಅಲ್ಲಿ ಅಂತಲ್ಲ, ಅವರು
ಏನೋ ವಾರ್ಡನ್ ತಪ್ಪು ಮಾಡಿದಾರ ಏನ್ ಸರ್ ಹೇಳ್ರಿ ಅಂತ ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತೀವಿ ನಾವು. ಈ ಜಿಲ್ಲೆ ಕಾಯುವಂತ ನೀವು ಅಧಿಕಾರಿಗಳು ನೀವೇ ಕೂತ್ಕೊಂಡು ಈ ರೀತಿ ಮಾಡಿದ್ರ ಮತ್ತೆ ನೀವ್ ಇವಾಗ ಹೊಡೆದು ಹೋಗ್ತೀರಿ, ನಿಮ್ಮ ವಾರ್ಡನ್ ಬಂದು ಓದ್ ಹೋಗ್ತಾರೆ ಅಷ್ಟೇ. ನಮ್ ಸಾಹೇಬ್ರು ಹೊಡಿತಾನ ಸರ್, ಅವ್ರು ಕೇಳ್ತಾರ ನಮ್ ಸಾಹೇಬ್ರು ಹೊಡಿತಾರ, ನಾವ್ ಅಂದ್ರೆ ಏನಂತಾರ ಅವ್ರು?
ನಾವೇನ್ ಹೇಳ್ತೀವಿ? ಮಾತಾಡ್ರಪ್ಪ ನಮ್ಮದು ನೋಡ್ರಿ ಏನಾಗ್ತದೆ ಗೊತ್ತೇನ್ರಿ, ಯಾವ್ದಾಗ್ಲಿ ನಾವು
ರೆಸ್ಪೆಕ್ಟ್ ಅಲ್ಲ ಸರ್, ಹಂಗಾರೆ ಅವ್ರು ಹೊಡೆದ್ರೆ ತಪ್ಪ ಹಂಗಾರೆ?
ನಾವು ಜಗಳಕ್ಕೆ ಹೋಗಿಲ್ಲ ಇಲ್ಲಿ.
ಹೊಡಿಬೋದು ಹಂಗಾದ್ರೆ ನಿಮ್ಮ ಪ್ರಕಾರ ಹೊಡಿಬೋದು ಹಂಗಾದ್ರೆ?
ವಿಷಯ ಬಿಡ್ರಿ. ಅವ್ರು ಏನ್ ಹೇಳ್ಯಾನ?
ವಿಷಯ ಬಿಡಲ್ಲ, ಇದ ಸರ್ ನಮ್ಗೆ ನಮಗೂ ಇದಾಗ್ಬೇಕು.
ಅವ್ರಿಗೆ ನಾವೇನ್
ವಿಷಯ ಬಿಡ್ರಿ ಅಲ್ಲ, ನಾ ಮಾತಾಡ್ಕೊತೀನಿಲ್ಲ. ಹೊಡೆದಿರಿ ನೀವು ಅವ್ರಿಗೆ ಹಲ್ಲೆ ಮಾಡಿದ್ ನಿಜ ತಾನೆ?
ಹೆಂಗ್ ಹಲ್ಲೆ ಮಾಡಕ್ ಸಾಧ್ಯ ಅಲ್ಲ?
ಸರ್, ವಿಡಿಯೋ ಐತೆ, ಪ್ರೂಫ್ ಐತೆ ಸರ್.
ವಿಡಿಯೋ ಐತಿ.
ಅವ್ರು ಹೊಡೆದಿರೋ
ಬರೀ ಆ ವಿಷಯ ಬಿಡ್ರಿ, ಆ ವಿಷಯ ಬಿಡ್ರಿ ಅಲ್ಲ. ತಪ್ಪು ಮಾಡೋದು ಸಹಜ, ಅದನ್ನ ಒಪ್ಕೊಳ್ಬೇಕು ಯಾರಾದ್ರೂ ಅಂತ.
ಸುರೇಶ್ ಅವ್ರೆ, ನೀವು ನೋಡ್ರಿ, ನಾ ಹಾಸ್ಟೆಲ್ ಹುಡುಗರು ನಾ ಯಾಕೆ ಅವ್ರಿಗೆ ನಾ ಹೇಳ್ತೀನಿ ನೋಡ್ರಿ.
ವಿತ್ ಪ್ರೂಫ್ ಐತೆ ಸರ್, ಪ್ರೂಫ್ ಇರ್ಲಾರ್ದೆ ಮಾತಾಡಕತ್ತೀನಿ ಸರ್.
ಸರ್, ವಿಡಿಯೋ ಐತಿ.
ಇದ್ದದ ವಿಷಯನ ಫ್ಯಾಕ್ಟ್ ಏನ್ರಿ?
ಬೇಡ ಸರ್, ನಾನು ವಿತೌಟ್ ಪ್ರೂಫ್ ಮಾತಾಡ್ತಿಲ್ಲ, ವಿತೌಟ್ ಪ್ರೂಫ್ ಮಾತಾಡ್ತಿಲ್ಲ, ವಿತ್ ಪ್ರೂಫ್ ಮಾತಾಡ್ತಿದ್ದೀನಿ.
ಇದ್ದದ ವಿಷಯವನ್ನ ಫ್ಯಾಕ್ಟ್
ವಿಡಿಯೋ ಇದೆ, ಮತ್ತೆ ನೀವು ಇಲ್ಲ ಅಂತ ವಾದ ಮಾಡ್ತಿದ್ದೀರಿ.
ಅವ್ರಿಗೆ ಏನಾರ ನಾ ಹೊಡೆದಿದ್ದೆ ಅಂದ್ರೆ ನಾ ಇವತ್ತ ರಾಜೀನಾಮೆ ಕೊಡ್ತೇನೆ ನಾನು.
ಆಯ್ತು.
ನೀವು ಅದನ್ನ
ಏ ಸುರೇಶ್, ಬ್ಯಾಡ ಕುಂದ್ರ ಹೋಗೋದಲ್ಲ ನೀವು.
ಸುರೇಶ್ ಅವ್ರೆ,
ಏ ಬಾ, ರಾಜೀನಾಮೆ ಕೊಡೋದು ಬಾ ಅವ್ರು.
ಏ ಪಾಪ ಅವ್ರು ದೊಡ್ಡವ್ರು.
ನೀವು
ದೊಡ್ಡವ್ರಲ್ಲ.
ಅವ್ರು ಹೊಡೆದಿದ್ದೆ ಅಂದ್ರೆ ಅವ್ರು ನಾ ಏನ್
ಅಲ್ರಿ.
ಯಾಕೆ ನಿಮ್ಗೆ ಅಷ್ಟು ವಿಶ್ವಾಸ ಇಲ್ಲ ನಾನು ನಮ್ಮ ಮಕ್ಕಳನ್ನ ನಾವು ಕೈ ಹಚ್ಚಂಗಿಲ್ಲ.
ಸರ ಸರ್. ಈಗ ಬಿಡಿ.
ಪಾಪ ಮಂದಿ ಮಕ್ಕಳನ್ನ ಯಾಕೆ ಕೈ
ರ್ಯಾಶ್ ಆಗ್ರಿ
ಅವ್ರು ನಿಮ್ಮ ಮಗ, ಇವ್ರ ತಂದೆ ಸಂಬಂಧ ಹೌದಾ?
ನಾನ್ ಹೇಳೇ
ಆಗೈತೆ, ಆಗೈತೆ, ಹೋಗಿದ್ದು ಹೋಗೈತಿ ಈಗ. ಮುಂದೆ ಅವ್ರ ಸಮಸ್ಯೆ ಬಗೆಹರಿಸ್ಬೇಕು.
ಅಲ್ಲಣ್ಣ ಕಿರಣಣ್ಣ, ಸಮಸ್ಯೆ ಆಗಿರೋದು ನಮ್ದು ಒಬ್ರದ್ದು ಬಗೆಹರ್ಸಕ ಇಂಡಿವಿಜುವಲ್ ಆಗಿ ಯಾಕೆ ಹೇಳಕತ್ತಿಲ್ಲ ಬ್ಯಾಡ್ರಣ?
ಅದನ್ನ ಇಲ್ಲೆಲ್ಲ ಅಲ್ಲೇ
ಆಫೀಸರ್ ಹಂಗಿದ್ರ ಆ ಕಡೆ ಬಾ.
ಹಾ.
ಆಫೀಸರ್ ಬೇಡ.
ಒಂದ್ ನಿಮಿಷ ಕೇಳಿಲ್ಲ, ವಿದ್ಯಾರ್ಥಿಗಳ ತರಫಿ ಮಾತಾಡಂಗಿದ್ರ ಒಂದ್ ಸೈಡ್ ಬಾ.
ಇಲ್ಲಿ
ನಾವು ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ನ್ಯಾಯ ಸಿಗಲಿ ಅನ್ನೋ ದೃಷ್ಟಿಯಿಂದ ಬಂದೇವೆ. ನೀ ಕುಂದ್ರ ಮಾಡಂಗಿದ್ರೆ ನೀ ಸಮಸ್ಯೆ ಬಗೆಹರಿಸ್ಕೊ, ನಾವು ಹೋಗ್ಬಿಡ್ತೀವಿ. ನಾವು ಇದ್ರೊಳಗೆ ಇಂಟರ್ಫಿಯರ್ ಆಗಲ್ಲ.
ಇಲ್ಲಿ ಆಫೀಸರ್ ವಿದ್ಯಾರ್ಥಿಗಳ ತರಬೇತಲ್ಲ ನೀವು ದಯಮಾಡಿ ಹಂಗ್ ಮಾಡ್ಬೇಡ್ರಿ.
ಹಂಗಲ್ಲ.
ನೀವು ಇಲ್ಲಿ ಬಂದಿರೋದ್ರ ಸುರೇಶ್ ಅವ್ರು, ನೀವು ಹಿರಿಯರ ಸ್ಥಾನದಾಗಿದ್ದೀರಿ.
ಪ್ರಾಬ್ಲಮ್ ಹೌದು ಸರ್,
ನೀವು ವಿದ್ಯಾರ್ಥಿಗಳು ತರಪಿನೂ ಇರಬಾರ್ದು, ನಮ್ಮ ತರಪಿನೂ ಇರಬಾರ್ದು.
ತರಪಿ ಅಂತ ಹೇಳಲ್ಲ. ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಆಗಿತ್ತು, ಹಲ್ಲೆ ಆಗಿತ್ತಂದ್ರೆ ನಾನು ಖಂಡಿಸ್ತಿದ್ದೀನಿ, ಕೇಳ್ತಿದ್ದೀನಿ.
ನೀವು ಅದನ್ನ ಕೇಳ್ರಿ, ನಾ ಹೇಳ್ತೀನಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಹಿರಿಯರಾಗಿ ನೀವು ಅದನ್ನ ಕೇಳ್ರಿ. ನಾನು ಅವ್ರೇನ್ ನಿಮ್ಗೆ ಹೇಳಲ್ಲ, ನಾನು ದಯಮಾಡಿ ನೀವು ನಂದು ಕೇಳ್ಕೊಬೇಕು. ಯಾಕಂದ್ರೆ ಒಂದ್ ಸೈಡ್ ದಯಮಾಡಿ ಆಗ್ಬೇಡ.
ಬಂದ ಕೇಳ್ರಿ ಸರ್.
ನೀವು ಹುಡುಗರ ತರಪಿ ಆಗತ್ತೆ ಬಂದು ನಾ ದಯಮಾಡಿ ಕೇಳ್ರಿ.
ನಾನು
ಯಾಕಂದ್ರೆ ನಂದು ಕೇಳ್ಬೇಕು ನೀವು.
ನಾನು ಬಂದ ತಕ್ಷಣ ಜೋರ್ ಮಾಡಿದ್ನ?
ನೀವು ನಡವಳಿಕೆ
ಸಮಾಧಾನವಾಗಿ ಕೇಳಿದ್ನ ನಾನು ಬಂದ ತಕ್ಷಣ ಸರ್ ಏನಾಗಿದೆ ಪ್ರಾಬ್ಲಮ್ ಹಾಸ್ಟೆಲ್ ಹೋಗಿದ್ರಂತ
ಈಗ ಅದು ನಾ ಏನ್ ಹೇಳ್ತೀನಿ ನೋಡ್ರಿ, ದಯಮಾಡಿ ಲಾಸ್ಟ್ ಒಂದ್ ಮಾತು ಹೇಳ್ತೀನಿ.
ಅಣ್ಣ, ಈಗ ನಮ್ದು ಒಂದು ಸೊಲ್ಯೂಷನ್ ಏನೈತಣ್ಣ?
ಸರ್.
ದಯವಿಟ್ಟು ನಾ ಹೇಳ್ತೀನಿ
ಹೇಳಿ.
ಹೇಳಿ.
ಸರ್, ನಂದಂದ್ರೆ ಈಗ ಹಾಸ್ಟೆಲ್ ಅಂತರೂ ನೀವು ಅಂತ ಕ್ಯಾನ್ಸಲ್ ಮಾಡ್ತೀನಿ ಅಂದಿರಿ. ಯಾಕಂದ್ರೆ ನನ್ನ ರಿಮೈನಿಂಗ್ 2 ಮಂತ್ಸ್ ಐತೆ ನನ್ನ ಲಾ ಕಂಪ್ಲೀಟ್ ಆಗಕ್ಕೆ.
ಮುಗೀತು.
ಹಾಂ, ವಿತ್ ನಾ ಎಲ್ಲ ರೂಮ್ ಮಾಡ್ಕೊಂಡಿರ್ತೀನಿ ಸರ್. ನಮ್ಮ ಬಗ್ಗೆ ಕೆಟ್ಟ ಅಭಿಮಾನ ಬಂದೈತೆ ಅಂದ್ರೆ ನಂಗೆ ಹಾಸ್ಟೆಲ್ ಬೇಕಾಗಿಲ್ಲ ಸರ್. ಕೈ ಮುಗ್ದು ಹೇಳಕತ್ತೀನಿ, ಕ್ಯಾನ್ಸಲ್ ಮಾಡ್ತೀನಿ ಅಂದ್ರೆ ಮಾಡಿಕೊಡ್ರಿ ಸರ್.
ನಾನು ನಿಮಗೆ
ಅದು ರಿಸೀಟ್ ಕೊಡ್ರಿ, ರಿಸೀಟ್ ಕೊಡ್ರಿ.
ನಾ ಇದ್ದು ಅಲ್ಲಿ ಯಾಕಂದ್ರೆ ಸಮಸ್ಯೆನೇ ನೀವು ಬೇಜಾರದವಣ. ಈಗ ನನ್ನ ಸಮಸ್ಯೆ ಕೇಳಿದಕ್ಕೆ ಅವ್ರು ಹಾಸ್ಟೆಲ್ ಕ್ಯಾನ್ಸಲ್ ಮಾಡ್ತಾರಂದ್ರ,
ಸಮಸ್ಯೆ ಕೇಳಿರೋದಕ್ಕೆ ಆಗಿರೋದಲ್ಲ ಅದು.
ಸಮಸ್ಯೆ ಕೇಳಿದ್ರೆ ಹಾಸ್ಟೆಲ್ ಗೌರ್ಮೆಂಟ್ ವಿಷಯ ಕೇಳಿದ್ರೆ ಹಾಸ್ಟೆಲ್ ಕೆಲಸ ಮಾಡ್ತಾರೆ.
ಯಾಕಂದ್ರೆ ಇನ್ನೊಬ್ಬ ನಾನು ಮುಗಿಸೋಗಿಂದ ಇನ್ನೊಬ್ಬ ಅಲ್ಲಿ ಯಾರೂ ಕೇಳೋರಿಲ್ಲ ಅಣ್ಣ. ಆ ಸಮಸ್ಯೆ ನಾವಿರುವಾಗ ಇದನ್ನ ಬಗೆಹರಿಸಿ ಹೋಗ್ಬಿಟ್ರಂದ್ರ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಆಗುತ್ತೆ ಅನ್ನೋದಷ್ಟೇ ಅಣ್ಣ. ಹಾಂ, ಅದು ಬಿಟ್ರೆ ಏನು ಇದಲ್ಲ ಅಣ್ಣ. ಕೇಳಿದ್ದು ತಪ್ಪನ್ನ ಇಂಟೆನ್ಷನ್ಗೆ ಅವ್ರು ಏನಂತಾರ, ನನಗೆ ರೈಟ್ಸ್ ಐತು, ಹಾಸ್ಟೆಲ್ ಕ್ಯಾನ್ಸಲ್ ಮಾಡೋ ರೈಟ್ಸ್ ಐತಿ.
ಸರ್, ಈಗ ಈ ರೀತಿ ಬಂತು ಅಲ್ಲ, ನಂದೊಂದು.
ಈಗ ನಾನು ಒಂದು ಮಾತು ಹೇಳ್ರಿ, ಅವ್ರು ಹೇಳಿದ್ರು.
ಹ್ಞೂ.
ಯಾವಾಗ ನಾವು ವಿಷಯಗಳು ಬರ್ತಾವಂದ್ರಿ, ನಿಮ್ಮ ನಿಮ್ಮ ರೈಟ್ಸ್ ಬಗ್ಗೆ ನೀವು ಮಾತಾಡಿದಾಗ ಮತ್ತೊಬ್ಬ ವ್ಯಕ್ತಿ ಇನ್ನೊಬ್ಬ ತನ್ನ ರೈಟ್ಸ್ ಬಗ್ಗೆ ಮಾತಾಡ್ತಾನೆ. ವಿದ್ಯಾರ್ಥಿಯಾಗಿ ಕೇಳೋ ಹಕ್ಕು ನನಗೆ ಐತೆ ತಳಿ ಒಬ್ಬ ಸ್ಟೂಡೆಂಟ್ ಅಂದಾಗ yes, it's okay. But misbehave ಮಾಡಿದಾಗ ಅವನ ಹಾಸ್ಟೆಲ್ದ ಹೊರಗೆ ಹಾಕೋದಕ್ಕೆ ಹಕ್ಕೂ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಇರ್ತದೆ. ಈಗ ನೀವು ಆ ಹಕ್ಕು.